ಹುಟ್ಟುಹಬ್ಬದ ದಿನವೇ ಸಾವಿನ ಮನೆ ಸೇರಿದಾಳೆ ಮಹಿಳೆಯೊಬ್ಬಳು. ಸಂಭ್ರಮದ ಮನೆಯಲ್ಲಿ ಇದೀಗ ಸೂತಕದ ಛಾಯೆ ಆವರಿಸಿದೆ. ಇವತ್ತು ಮೃತ ಮಹಿಳೆ ಮಾಲಾ ಅವರ ಹುಟ್ಟುಹಬ್ಬ ಇತ್ತು. ಹುಟ್ಟುಹಬ್ಬದ ದಿನವೇ ಸಾವಿನ ಮನೆ ಸೇರಿದಾಳೆ ಮಹಿಳೆ. ಸಂಭ್ರಮದ ಮನೆಯಲ್ಲಿ ಇದೀಗ ಸೂತಕದ ಛಾಯೆ. ಇವತ್ತು ಮೃತ ಮಹಿಳೆ ಮಾಲಾ ಅವರ ಬರ್ತ್ಡೇ ಇತ್ತು. ನಿನ್ನೆ BMTC ಬಸ್ಗೆ ಮಾಲಾ ಬಲಿಯಾಗಿದ್ರು. ಇವತ್ತು ಹುಟ್ಟುಹಬ್ಬವನ್ನ ಆಚರಿಸೋದಕ್ಕೆ ಕುಟುಂಬಸ್ಥರು ಬಂದಿದ್ರು. ಬೇರೆ ಬೇರೆ ಊರುಗಳಿಂದ ತಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ರು. ಆದ್ರೆ ವಿಧಿಯಾಟಕ್ಕೆ ಬಲಿಯಾಗಿದ್ದಾರೆ ಮಾಲಾ. ಹುಟ್ಟುಹಬ್ಬವನ್ನ ಆಚರಿಸಬೇಕಿದ್ದ ಮನೆಯಲ್ಲಿ ಇದೀಗ ಮೌನ ಆವರಿಸಿದೆ, ಸೂತಕದ ಛಾಯೆ ಆವರಿಸಿದೆ. ಮರಣೋತ್ತರ ಪರೀಕ್ಷೆಯ ನಂತರ ಮೃತದೇಹವನ್ನ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ಇತ್ತ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇದೇ ಮಹಿಳೆ ಮಾಲಾ, ಇವತ್ತವರ ಬರ್ತ್ಡೇ ಇತ್ತು. ಅವರ ಬರ್ತ್ಡೇ ಇರುವಂಥ ಕಾರಣಕ್ಕಾಗಿ ಅವರ ಕುಟುಂಬಸ್ಥರು ಬೇರೆ ಬೇರೆ ಊರುಗಳಿಂದ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿರ್ತಾರೆ. ಬಟ್ ಆದರೆ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಬೇಕಿರುವಂಥ ಮನೆಯಲ್ಲಿ ಇದೀಗ ಎಲ್ಲರೂ ಕೂಡ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ.
ನಿನ್ನೆ ಏನಕ್ಕೆ ಹೋಗಿದ್ದು ಸರ್?
ನಿನ್ನೆ ಅವಳು ಏನೋ ತೊಗೊಳೋದಕ್ಕೆ ಅಂಗಡಿಗೆಲ್ಲ ಹೋಗಿದ್ಲು, ಬಸ್ ಸ್ಟ್ಯಾಂಡ್ ಕ್ರಾಸ್ ಮಾಡಿ ಹೋದ್ಲು. ಬರುವಾಗ ಈ ಥರ ಆಗಿದೆ. ಸೋಷಿಯಲ್ ಸರ್ವಿಸ್ ಮಾಡ್ತಾರೆ, ಏನೇನು ಮಾಡ್ತಾರೆ ಇಲ್ಲ, ಯಾವ ಕೆಲಸ ಆದ್ರೂ ಮಾಡ್ತಾರೆ, ಎಲ್ಲ ಜನರಿಗೆ ಹೆಲ್ಪ್ ಮಾಡ್ತಾರೆ. ಒಂದು ಆರು ಗಂಟೆ ಇರಬೇಕು. ನಾವು ಈ ಏರಿಯಾ ಅಲ್ಲ, ಬೇರೆ ಏರಿಯಲ್ಲಿ ಇದ್ವಿ. ಐಟಮ್ ತೊಗೊಳಕ್ ಬಂದ್ವಿ, ಬಸ್ ಸ್ಟ್ಯಾಂಡ್ ಕ್ರಾಸ್ ಮಾಡಿ ಹೋಗಿದ್ವಿ, ಬರುವಾಗ ಈ ಥರ ಆಗಿದೆ. ಅದು ಎಲೆಕ್ಟ್ರಿಕ್ ಬಸ್ ಇದೊಂದು ಡಿಸ್ಅಡ್ವಾಂಟೇಜ್, ಸೌಂಡೇ ಗೊತ್ತಾಗಲ್ಲ, ಬರೋ ಹಿಂದ್ಗಡೆ ಬರೋದು ಗೊತ್ತಾಗೋದಿಲ್ಲ. ಇಲ್ಲ, ನಾರ್ಮಲ್ ಅಂಗಡಿ ತೊ ಅಂಗಡಿಯಲ್ಲಿ ಇದು ತೊಗೊಳಕ್ ಹೋಗಿಲ್ಲ ನಾನು, ಬರುವಾಗ ಈ ಥರ ಆಗಿದೆ. ಇಬ್ಬರು ಮಕ್ಕಳಿದ್ದಾರೆ, ಆಚೆ ಹೋಗಿದ್ದಾರೆ, ಬಾಡಿ ತರಕ್ಕೆ ಹೋಗಿದ್ದಾರೆ.
ನಿನ್ನೆ
ಏಯ್ಟ್ ಇಯರ್ಸ್ ಆಯಿತು. ಇವತ್ತು ಅವ್ರದ್ದು ಹುಟ್ಟಿದಬ್ಬ ಇತ್ತು. ಅದಕ್ಕೆ ಎರಡು ಜನ ಊರಿಂದ ಎಲ್ಲ ಬಂದಿದ್ದರು ಫಂಕ್ಷನ್ ಮಾಡೋಣ ಅಂತ. ಈ ಥರ ಆಗತ್ತಂತ ನಾವು ಯಾವೂ ಅಂದ್ಕೊಂಡಿರಲಿಲ್ಲ. ನಾನು ಅವರ ಅತ್ತಿಗೆ ಅತ್ತಿಗೆ ಏಯ್ಟ್ ಇಯರ್ಸ್ ಆಯಿತು.
ನೀವು ಅವ್ರಿಗೆ ಏನಾಗ್ಬೇಕು?
ಇವತ್ತು ಅವ್ರದ್ದು ಹುಟ್ಟಿದಬ್ಬ ಇತ್ತು. ಅದಕ್ಕೆ.